ನಮಸ್ಕಾರ ವೀಕ್ಷಕರೇ, JDSನ ನಿಷ್ಠಾವಂತ ಮುಖಂಡ, Dasarahalli ಭಾಗದ ಅನ್ನದಾತ ಅಂತಲೇ ಇವರನ್ನು ಕರಿಬಹುದು. ಈ ಬಾರಿ NDA ಆಧಾರದಲ್ಲಿ ಕಾರ್ಪೊರೇಟರ್ ಟಿಕೆಟ್ಗೆ ಕಾದು ಕುಳಿತಿರುವ BBMP ticket ಆಕಾಂಕ್ಷಿ ಬಲರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಬಾರಿ BBMP ಟಿಕೆಟ್ಗೆ ಕಾದು ಕುಳಿತಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ?
Dasarahalli ಮನಸ್ಸಂದ್ರೆ ಮನೆ ಮನೆ ಮಾತಾಗಿದ್ದೀನಿ ಸರ್. ಒಂದು ಸೈಡ್ ಮ್ಯಾಚ್.
ಈ ಕಾರ್ಪೊರೇಟರ್ ಆಗಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನನಗೆ.
1ನೇ ಕ್ಲಾಸಿಂದ BCom ವರೆಗೂ ಲೀಡ್ರಾಗೆ ಬಂದಿರೋದು, ಜನಸೇವೆ ಮಾಡಬೇಕು.
ದಾಸರಹಳ್ಳಿಗೂ ಬಲರಾಮ್ಗೂ ಏನ್ರಿ ಸಂಬಂಧ?
ಸುಮ್ಮನೆ ಬರೋಕ್ಕಾಗತ್ತೆ ಸರ್?
ಎಲ್ಲಿಂದಲೋ ಬಂದು ಇಲ್ಲಿ ರಾಜಕೀಯ ಮಾಡ್ತಾರೆ.
ಪಾಕಿಸ್ತಾನದಿಂದ ಬಂದಿದ್ದೀನಿ ನಾನು. 25 ವರ್ಷದಿಂದ ಇಲ್ಲೇ ಇದ್ದೀನಲ್ಲ, ಅಷ್ಟು ಓಟ್ ಹಾಕೋದು ಇಲ್ಲೇ ಅಲ್ವಾ, ದಾಸರಹಳ್ಳಿಲೇ ಇದ್ದಾರೆ
ರಾಜಕಾರಣಕ್ಕೆ JDS ಅನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ಸರ್. ನಮ್ಮ JDS ಅಂದರೆ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ ಎಲ್ಲ ಸಹಾಯ ಮಾಡೋದಂದ್ರೆ ನಮ್ಮ JDS sir.
R Manjunath ಅವರು JDS ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ, Dasarahalli JDSನವರು ಅನಾಥರಾದ್ರ ಅಂತ.
ಇಲ್ಲ ಸರ್, ಅದು ಸರ್ ನಮ್ಮ JDS ಪಕ್ಷ ನಾವು ಬೆಳೆಸೋಕ್ಕೂ ಗೊತ್ತು
ಆರ್ ಮಂಜುನಾಥ್ ಅವರು ಕಾಂಗ್ರೆಸ್ಗೆ ಹೋಗಿದ್ದು ತಪ್ಪ ಸರಿನಾ?
ಸರ್. ಅದು ನಾನು ಏನೂ ಹೇಳಲ್ಲ ಸರ್,
ಹೋಗಿ ತಪ್ಪು ಮಾಡಿದ್ರೇನೋ?
ಅನಿಸುತ್ತೆ.
ಮಂಜುನಾಥ್ ಅವರು JDSನಲ್ಲೇ ಇದ್ದಿದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಿರ್ತಿತ್ತು?
ತುಂಬ ಹೆಮ್ಮೆ ಇದೆ ಸರ್.
ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಬಲರಾಮ್ ಅವರು.
ಬಟ್ ರಾಜಕೀಯ ಬಂದಾಗ ನನ್ನ ರಾಜಕೀಯ
ಮಲ್ಲಸಂದ್ರ, Dasarahalli ಈ ಎರಡೇ ವಾರ್ಡ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಸರ್ ಮನ್ಸಂದ್ರೆ ನನಗೆ Dasarahalli ಅಂದರೆ ಎರಡು ಕಣ್ಣಿದ್ದಂಗೆ ಸರ್.
ಬಲರಾಮ್ ಅವ್ರಿಗೆ ಏನ್ರಿ ಗೊತ್ತು ರಾಜಕಾರಣ?
ರಾಜಕಾರಣ ನನಗೆ ಇವ್ರ ಹತ್ರ ಏನು ಕಲಿಬೇಕಲ್ಲ.
NDA ಆಧಾರದ ಮೇಲೆ ಟಿಕೆಟ್ ಕೇಳ್ತಾ ಇದ್ದೀರಿ, BJP ಅವರು ಅವಕಾಶ ಕೊಡ್ತಾರಾ ಅನ್ನೋ ನಂಬಿಕೆ ಇದೆಯಾ ತಮಗೆ?
ಮತ್ತು ಯಾವುದೇ ರೀತಿ ದ್ವೇಷ ಇದು ಮಾಡಿಲ್ಲ, ಮತ್ತು ಯಾವುದೇ ರೀತಿ ಆಪೋಸಿಟ್ ಇಲ್ಲ ನನಗೆ.
ನಮಸ್ಕಾರ ವೀಕ್ಷಕರೇ, ನೇರ ನುಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ. ನಾನು ಅನಿಲ್ ಎಂ ತಲಕಟ್ಟಿ. JDSನ ನಿಷ್ಠಾವಂತ ಮುಖಂಡ, Dasarahalli ಭಾಗದ ಅನ್ನದಾತ ಅಂತಲೇ ಇವರನ್ನು ಕರಿಬಹುದು. ಈ ಬಾರಿ NDA ಆಧಾರದಲ್ಲಿ ಕಾರ್ಪೊರೇಟರ್ ಟಿಕೆಟ್ಗೆ ಕಾದು ಕುಳಿತಿರುವ BBMP ticket ಆಕಾಂಕ್ಷಿ ಬಲರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
So ಈ ಬಾರಿ BBMP ಟಿಕೆಟ್ಗೆ ಕಾದು ಕುಳಿತಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ? BBMPಗೆ ನಾನು ಸ್ಪರ್ಧೆ ಮಾಡಬೇಕು ಅನ್ನೋದೇ ಒಂದು ಖುಷಿ ಎಲ್ರಿಗೂ ಕೂಡ, ಹೇಗೆ ಅನ್ನಿಸ್ತಾ ಇದೆ?
Dasarahalli ಮನಸ್ಸಂದ್ರೆ ಮನೆ ಮನೆ ಮಾತಾಗಿದ್ದೀನಿ ಸರ್.
ಹಾಂ,
ಮನೆ ಮನೆ ಮಾತಾದ್ಮೇಲೆ ಇನ್ನೇನು ಸರ್, ನಾನು ಆರಾಮಾಗಿ ಒಂದು ಸೈಡ್ ಮ್ಯಾಚ್ ಸರ್ ನನ್ನ.
ಈ ಕಾರ್ಪೊರೇಟರ್ ಆಗಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನನಗೆ.
ಸರ್, ನಾನು 1ನೇ ಕ್ಲಾಸಿಂದ BComವರೆಗೂ ನಾನು ಲೀಡ್ರಾಗೆ ಬಂದಿರೋದು. ಅದೇ ಇದ್ರ ಮೇಲೆ ಕ್ವಾಲಿಟಿ ಮೇಲೆ ನನಗೆ ಇಲ್ಲಿ Dasarahalli ಬಂದೆ. Dasarahalli ಹೆಬ್ಬಾಗಿಲು, Dasarahalli ಏನು ಹೆಬ್ಬಾಗಿಲಿದೆ ನಮ್ಮ ಇದರಲ್ಲಿ 28 ಜಿಲ್ಲೆ ಬಂದು ಇಲ್ಲಿ ವಾಸ ಮಾಡ್ತಾರೆ ನಮ್ಮ Dasarahalli ಕ್ಷೇತ್ರದಲ್ಲಿ. ಎಲ್ಲ ನಮ್ಮ ಇಲ್ಲಿ ವಾಸ ಮಾಡೋ ಇಲ್ಲಿ ಮಧ್ಯಮ ವರ್ಗದವರು. ಮಧ್ಯಮ ವರ್ಗದವರು ಅಂದರೆ ನಾವು ಒಂದು ಅದು ಜನಸೇವೆ ಮಾಡಬೇಕು ಒಂದು ಭಾಳ ಇತ್ತು. ಈಗ ಅದು ಹುಡುಗರು, ಯುವಕರು, ನಿರುದ್ಯೋಗಿಗಳು ಬರ್ತಾರೆ, ಮತ್ತು ಬಡ ಇದು ಕುಟುಂಬ ಕಾರ್ಮಿಕರು ಬರ್ತಾರೆ. ಅವರಿಗೆಲ್ಲ ಒಂದು ಯಾವ್ದಾರ ಒಂದು ಫ್ಯಾಕ್ಟ್ರಿಗಳಿಗೆ ಕೆಲಸ ಸೇರಿಸಿ ಈ ಥರ ಮಾಡಬೇಕು. ಮತ್ತು ಜನಗಳಿಗೆ, ಬಡವ್ರ ಮಕ್ಕಳಿಗೆ, ಮತ್ತು ಇದೇ ಥರ ಕ್ರೀಡಾ ಯುವಕರಿಗೆ ಸ್ಫೂರ್ತಿ ಕ್ರಿಕೆಟ್ದಾಗ್ಬೋದು. ಈಗ ನನ್ನದೇ ಒಂದು ಬಲರಾಮ್ ಬ್ಲಾಸ್ಟರ್ ಅಂದ್ಬಿಟ್ಟು Dasarahalli ವಾರ್ಡ್ ನನ್ನದೇ ಒಂದು ಇದಿದೆ. ಈ ಥರ ಅನ್ನದಾತ ಇದೆಲ್ಲ ದೇವಸ್ಥಾನಗಳು ಎಲ್ಲ ಯಾವುದೇ ಒಂದು ರಾಜಕೀಯ ಇಲ್ದಲೆ ಯಾವುದೇ ಪಕ್ಷದವರಲ್ಲಿ ಯಾವುದೇ ಪಕ್ಷದವ್ರು ಫಂಕ್ಷನ್ ಮಾಡಿದ್ರು ನಾನಲ್ಲಿ ಅನ್ನದಾತ ಮಾಡ್ತೀನಿ. ಈ ಥರ ಒಂದು ವೇಯಲ್ಲಿ ನಾನು ಬೆಳೆದು ಬಂದೀನಿ ಸರ್. 20 ವರ್ಷದಿಂದ ಇದೇ ರೀತಿ ಬೆಳೆದು ಬಂದೀನಿ.
ನೀವು ಕಾರ್ಪೊರೇಟರ್ ಕನಸು ಕಾಣ್ತಾ ಇದ್ದೀರಿ, ಒಂದಷ್ಟು ಲೋಕಲ್ ಜನ ಪ್ರಶ್ನೆ ಮಾಡ್ತಾರೆ, ದಾಸರಹಳ್ಳಿಗೂ ಬಲರಾಮ್ಗೂ ಏನ್ರಿ ಸಂಬಂಧ?
ಹೌದು ಸರ್. ಹೌದು ಸರ್. ಸರ್, ಈಗ Dasarahalli ನಾನು ರೈತರ ಮಗ ಆಗಿರ್ಬೋದು, ರೈತರ ಮಗಾಗಿ ಬಂದೀನಿ. ಬಟ್ Dasarahalli ನಾನು ಒಂದು ಯುವಕರು ಪಡೆನೇ ಕಟ್ಟಿತ್ತೆ ಅಂದರೆ ಈ ಥರ ಇಲ್ಲಿ ಇವು ಎಲ್ಲ ಯುವಕರು ನನ್ನೊಂದು ಈಗ ನೀವೇ ಒಂದು ಸಮೀಕ್ಷೆ ಮಾಡಿ ನೋಡಿ, ಎಲ್ಲರ ಇಲ್ಲಿ ಬಾಯಲ್ಲಿ ಏನಂತ ಬರುತ್ತೆ ನೀವೇ ಇದು ಮಾಡಿ. ಆ ಥರ ಯುವಕರು ಪಡೆ ಕಟ್ಟಿದ್ದೀನಿ, ಯುವಕರು ಒಂದು ಎಲ್ಲ ಮನೆ ಮನೇಲಿ ಮಾತಾಗಿದ್ನಂದರೆ ನಾನು ಸುಮ್ಮ ಸುಮ್ಮನೆ ಬರೋಕ್ಕಾಗತ್ತಾ ಸರ್? ನನ್ನ ಒಳ್ಳೆತನ ನೋಡಿ, ಒಳ್ಳೆಯ ಕಾರ್ಯ ನೋಡಿ, ಒಳ್ಳೆಯ ಕೆಲಸ ನೋಡಿ, ಈಗ ಮತ್ತು ಕಾರ್ಯಕರ್ತ ಮಧ್ಯೆ ಇರೋದು ನೋಡಿ, ಕೈ ಬೈಯೋ ಸಿಗೋದು ನೋಡಿ, ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಈಗ ಸ್ಟೇಷನ್ ಸಮಸ್ಯೆ ಇರ್ಬೋದು, ಅವರ ಸಣ್ಣ ಪುಟ್ಟ ನೀರಿನ ಸಮಸ್ಯೆ ಇರ್ಬೋದು, ಇಲ್ಲ ಬೀದಿ ಲೈಟ್ ಸಮಸ್ಯೆ ಇರ್ಬೋದು, ಎಲ್ಲ ನಿಂತು ನಾನೇ ಮಾಡ್ತೀನಿ ಸರ್. ಹಂಗಾಗಿ ಮನೆ ಮನೆ ಮಾತಾಗಿದ್ದೀನಿ
ಎಲ್ಲಿಂದೆಲ್ಲೋ ಬಂದು ಇಲ್ಲಿ ರಾಜಕೀಯ ಮಾಡ್ತಾರೆ.
ಸರ್. ನಾನು ಎಲ್ಲಿಂದ ಬಂದ್ರೆ ಅಂದ್ರೆ ನಾನು ಹೊರಗಡೆಯಿಂದ ಬಂದೆ ಸರ್. ನಾನು ಬೇರೆ ದೇಶದಿಂದ ಬಂದಿನಿ, ನಾನು ಏನಾರು ಹೊರಗಡೆ ಪಾಕಿಸ್ತಾನದಿಂದ ಬಂದಿದ್ದೀನ, ಒಟ್ಟು ಕರ್ನಾಟಕದಲ್ಲೇ ಬಂದೀನಿ, ಕರ್ನಾಟಕದಲ್ಲೇ ಇದ್ದೀನಿ ಸರ್. ಇಲ್ಲಿ Dasarahalli 25 ವರ್ಷದಿಂದ ಇಲ್ಲೇ ಇದ್ದೀನಲ್ಲ, 25 ವರ್ಷದಿಂದ ಇರ್ಬೇಕಾದ್ರೆ ನೀನು ಇನ್ನೊಂದು ಅಷ್ಟು ಓಟ್ ಹಾಕೋದು ಇಲ್ಲೇ ಅಲ್ವಾ, Dasarahalli ಇದು ಹಾಕೋದು. ನನ್ನನ್ನು ಹಾಸನಕ್ಕೂ ಓಟ್ ಹಾಕ್ತಿಲ್ಲ ಸರ್, Dasarahalli ಹಾಕ್ತಿರೋದು, JDSಗೆ ಹಾಕ್ತಿರೋದು.
ಹಾಸನ ಬಿಟ್ಟು ಬೆಂಗಳೂರಿಗೆ ಬಂದಿದ್ಯಾಕೆ?
ಈಗ ಅಲ್ಲಿ ಹಾಸನದಲ್ಲಿ ಎಜುಕೇಷನ್ ಮುಗೀತು. ಎಜುಕೇಷನ್ ಮುಗಿದ ಮೇಲೆ ಅಲ್ಲಿ ಊರಲ್ಲೂ ಅಷ್ಟೇ ಒಂದು ದೊಡ್ಡ ಮನೆ ಅಂತ ನಮ್ಮದು ಒಂದು ಒಳ್ಳೆಯ ಒಂದು ವೇವೇ ಇದೆ. ಊರಲ್ಲೂ ಈಗ ನಮ್ಮದು ಅಲ್ಲಿ 55,000 ಜನ ಸಂಬಂಧಿಕರಿರೋದು ಆಲೂರು ಸಕಲೇಶ್ಪುರ ಕ್ಷೇತ್ರದಲ್ಲಿ. ಅದೇ ವೇವೇಲಿ ನಾನು Dasarahalli ಆ ಥರ ಉದ್ಯಮಿಯಾಗಿ ಬರ್ತಿದ್ದು. ಉದ್ಯಮಿಯಾಗಿ ಬಂದು ಬತ್ತ ಬತ್ತ ಜನಸಂಪರ್ಕ ಜಾಸ್ತಿ ಆಯಿತು. ಮತ್ತು ಬಡಗರು, ಯುವಕರು, ಆಮೇಲೆ ಎಲ್ಲ ಸ್ನೇಹಿತರೆಲ್ಲ ಇದಾದರು. ನನ್ನ ಒಳ್ಳೆತನ ನೋಡ್ಬಿಟ್ಟು ನನ್ನ ಎಲ್ಲ ಇಷ್ಟಪಡ್ತಾರೆ ಸರ್.
ರಾಜಕಾರಣಕ್ಕೆ JDS ಅನ್ನೇ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಸರ್, ನಮ್ಮ JDS ಅಂದರೆ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ ಎಲ್ಲ ಸಹಾಯ ಮಾಡೋದಂದ್ರೆ ನಮ್ಮ JDS sir. ಯಾಕಂದರೆ ಸ್ಪಂದಿಸೋದು. ಈಗ ದೇವೇಗೌಡರದ್ದು ಆಗಿನ ಕಾಲದಲ್ಲಿ ಪ್ರಧಾನಮಂತ್ರಿ ಆದಾಗ ಗೊಬ್ಬರದ ರೇಟೆಲ್ಲ ಕಮ್ಮಿ ಮಾಡ್ಯಾರ ಸರ್.
ಮತ್ತು ಪ್ರತಿಯೊಂದು ಈಗ ರೈತರಿಗೆ ಏನು ಬೇಕಾಗಿದೆ, ಗೊಬ್ಬರ, ಈಗ ಬೀಜ ಏನು ಈಗ ಬಿತ್ತನೆ ಬೀಜ ಮಾಡ್ತಾರೆ, ಆ ಬೀಜಗಳಿಗೆಲ್ಲ ರೈಟೆಲ್ಲ ಹೇಳೋದಿಲ್ಲ ಸರ್. ಒಬ್ಬ ಈಗ ರೈತ ಒಬ್ಬ ಬೆಳೆಯೋಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ. ಅದು ಎಲ್ಲ ದೇವೇಗೌಡರ ಕುಟುಂಬ, ದೇವೇಗೌಡರು ಮಾಡಿದ್ದಾರೆ ಸರ್. ಅದಕ್ಕಾಗಿ ನನಗೆ ತುಂಬ JDS ಅಂತ ತುಂಬ ಇಷ್ಟ ಸರ್.
ಎಲ್ಲ ಒಂದು ಕಡೆ ಹಾಸನದ ಮರ್ಯಾದೆ ಹೋಯ್ತೇನೋ HD Revanna ಅವ್ರ ಕುಟುಂಬದಿಂದ ಅಂತ.
ಸರ್ ಇಲ್ಲ ಸರ್, ಅವ್ರ ಮರ್ಯಾದೆ ಎಲ್ಲೂ ಹೋಗಿಲ್ಲ ಸರ್. ಅವೆಲ್ಲ ಫೇಕ್ ನ್ಯೂಸು ಅಂದರೆ ಅವೆಲ್ಲ ಈಗ ಬೆಳೀತಿರ್ಬೇಕಾದ್ರೆ ಬೇರೆ ಆಪೋಸಿಟ್ ಇದು ಮಾಡಿದ್ದಾರೆ ಸರ್. ಅವ್ರ ಕೆಲಸ ಆಲ್ರೆಡಿ ಬೆಳೆದಿದ್ದಾರೆ.
ಬೆಳೆದಿದ್ದಾರಲ್ಲ ಆಲ್ರೆಡಿ, ಇನ್ನೂ ಏನು ಬೆಳಿಬೇಕು?
ಅವ್ರ ಕೆಲಸ ಕಾರ್ಯಗಳು ಸೂಪರ್ ಇದೆ ಸರ್. ಹಾಸನದಲ್ಲಿ ಪ್ರತಿಯೊಂದು ರೋಡ್ ಇರ್ಬೋದು, ಎಲ್ಲ ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ಇವಕ್ಕೆ ಜಮೀನುಗಳಿಗೆ ನೀರು ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಇದೆ ಸರ್. ಆ ಥರ ಇದು ಮಾಡೋಕ್ಕಾಗಲ್ಲ ಸರ್. ಯಾರೋ ಬ್ಯಾಡ್ದಿದ್ದರು ಸುಮ್ಮನೆ ಏನೋ ಹೆಸರು ಮಾಡೋಕ್ಕೆ ಹೋಗಿ ಮಾಡಿದ್ದಾರೆ ಸರ್.
ನಿಮ್ಮ ಪ್ರಕಾರ ರೇವಣ್ಣ ಅವ್ರ ಕುಟುಂಬದ ಮೇಲೆ ಬಂದಿರತಕ್ಕಂಥ ಆರೋಪಗಳು ಶುದ್ಧ ಸುಳ್ಳು ಅಂತ ಹೇಳ್ತೀರಿ
ಸರ್? ಅವೆಲ್ಲ ಶುದ್ಧ ಸುಳ್ಳು ಸರ್. ಅವ್ರು ಯಾವಾದರೂ ದೊಡ್ಡ ಮನೆ, ದೊಡ್ಡ ಮನೆ ಸರ್. ಅವ್ರು ಯಾವ ದೇವರಿದ್ದಂಗೆ ಸರ್. ನಮ್ಮ ಹಾಸನ ಭಾಗದಲ್ಲಿ ನಮಗೆ ದೇವೇಗೌಡರು, ರೇವಣ್ಣವರೆಲ್ಲ ನಮಗೆ ದೇವರಿದ್ದಂಗೆ ಸರ್. ಅವೆಲ್ಲ ಸುಮ್ಮನೆ. ಆದರೆ ಈಗ ಬೆಳೆದಕ್ಕೆ ಈಗ ಕೆಲವು ಏನಾಗ್ಬಿಟ್ಟಿತ್ತಂದರೆ, ಕೆಲವು ಚಾನಲ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ, ದೇವೇಗೌಡರ ಕುಟುಂಬ ಬಗ್ಗೆ ಮಾತಾಡ್ಬಿಟ್ರೆ ಏನೋ ಹೆಸ್ರು ಐ ಹೆಸ್ರು ಆಗ್ಬಿಡ್ತೀನಿ. ಅವರು ಈ ಥರ ಜನಗಳ ಮಧ್ಯೆ ಕೆಲಸ ಮಾಡಿ ಹೆಸರು ಮಾಡೋಕ್ಕಾಗಲ್ಲ. ಅವ್ರ ಆಪೋಸಿಟ್ ಹೇಳಿಕೆ ಕೊಟ್ಬಿಟ್ರೆ ಬೆಳೀತಾರೆ ಅಂದ್ಬಿಟ್ಟು ಒಂದು ಕಪ್ಪು ಕಲ್ಪನೆಯಿಂದ ಆ ಥರ ಮಾತಾಡ್ತಾರೆ ಸರ್.
ಅವ್ರು ಬೆಳೆಯೋದಕ್ಕೋಸ್ಕರ ದೇವೇಗೌಡರ ಹೆಸರು ಉಪಯೋಗ ಮಾಡ್ಕೊತಾರೆ.
ಯೂಸ್ ಮಾಡ್ಕೊತಾರೆ ಸರ್.
ಹಂಗಾರೆ ಈ ನಡೆದಿರೋ ಘಟನೆಗಳಿಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅಂತೀರಿ?
ಅವರೆಲ್ಲಿ ಇವರೆಲ್ಲಿ ಸರ್, ಸಂಬಂಧನೇ ಇಲ್ಲ ಸರ್. ಅದು ಸಂಬಂಧ ಎಲ್ಲ ರಾಜಕೀಯ ಪ್ರೇರಿತ ಸರ್.
ಹಾಂ, ಎಲ್ಲ ರಾಜಕೀಯ ಪ್ರೇರಿತ. ಹಾಂ ಹಾಂ ಹಾಂ. ಜೊತೆಗೆ ಆರ್ ಮಂಜುನಾಥ್ ಅವರು JDS ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ. Dasarahalli JDSನವರು ಅನಾಥರಾದ್ರ ಅಂತ.
ಸರ್ ಇಲ್ಲ ಸರ್, ಕುಮಾರಣ್ಣ ಇಲ್ವಾ, ಅಂದನಪುರ ಇಲ್ವಾ, ಮುನ್ಸಮ್ಮಣ್ಣವ್ರು ಇಲ್ವಾ, ದೇವೇಗೌಡರು ಇಲ್ವಾ? ದೇವೇಗೌಡರು 92 ವರ್ಷ ಅಷ್ಟು ಹೋರಾಡ್ತಾರೆ ಅಂದರೆ ನಾವು ಯುವಕರಾಗಿ ನಾವು ಇದು ಮಾಡೋಕ್ಕಲ್ಲ ಸರ್.
Dasarahalli ನಾಯಕತ್ವ ಇಲ್ವಲ್ಲ
ಸರ್ ಅಂದನಪುರ ಇಲ್ವಾ ಸರ್? ಬೆಳೆ ಬರ್ತಾರೆ ಸರ್, ಇವತ್ತಿನ ನಾಳೆ ಬರ್ತಾರೆ. ನಮ್ಮ JDS ಪಕ್ಷ ನಾವು ಬೆಳೆಸೋಕ್ಕೂ ಗೊತ್ತು, ಯಾವ ಥರ ಇದು ಮಾಡೋದು ಗೊತ್ತು, ಅದ್ರ ಬಗ್ಗೆ ಇಲ್ಲ ಸರ್. ಒಳ್ಳೆ ನೀವು ಅಂದನಪುರ ಇದ್ದಾರೆ, ಮುನ್ಸಮ್ಮಣ್ಣವ್ರು ಇದ್ದಾರೆ, ಏನು ಕುಮಾರಣ್ಣದಲ್ಲೇ ಭೇಟಿ ಆಗ್ತೀವಿ, ಆ ಥರ ಇಲ್ಲ ಸರ್. ನಾವು ನಿಮಗೆ ವಾರ್ಡೆಲ್ಲ ಕೊಟ್ಟಿದ್ದಾರೆ, ನಾವು ವಾರ್ಡಲ್ಲೆಲ್ಲ ಸ್ಪಂದಿಸ್ತಾ ಇದ್ದೀವಿ. ಆ ಥರ ಮೂಲತಃ ಯಾರೂ ಹೋಗಿಲ್ಲ ಸರ್. JDS ಇದ್ದಾರೆ ಸರ್.
ನಿಮ್ಮ ನಾಯಕರು ಅಂದ್ರೆ ಒಂದು ಸಭೆ ಸಮಾರಂಭ ಮಾಡ್ತಕ್ಕಂಥ ಒಬ್ಬ ನಾಯಕತ್ವ ವಹಿಸ್ಕೊಳ್ಳೋರು ಯಾರಾದರೂ ಬೇಕಲ್ಲ ದಾಸರಹಳ್ಳಿಯಲ್ಲಿ?
ಈಗ ಇದ್ದಾರೆ ಸರ್, ಅಂದನಪುರ ಇದ್ದಾರೆ, ಮುನೇಗೌಡರು ಬರ್ತಾರೆ, ಮುನ್ಸಮ್ಮಣ್ಣವ್ರು ಇದ್ದಾರೆ.
ಎಷ್ಟು ಸಭೆಗಳು ಸೇರಿದ್ದೀರಿ?
ತುಂಬ ಸಲ ಮಾಡಿದ್ದೀವಿ ಸರ್. 2 ತಿಂಗಳು 3 ತಿಂಗಳಲ್ಲಿ ನಾವು ಸಭೆಗಳು ಮಾಡ್ತಿದ್ದೀವಿ. ಅಂದನಪುರ ಮೊದಲು 2 ಸಲ ಮಾಡಿದ್ದೀವಿ, ಮುನ್ಸಮ್ಮಣ್ಣ ಮಾತ್ರ ಮಾಡ್ತಿದ್ದೀವಿ, ನಾವು ವಾರ್ಡಲ್ಲೂ ಮಾಡ್ತಿರ್ತೀವಿ, ಎಲ್ಲ ಸ್ಪಂದಿಸ್ತೀವಿ ಸರ್.
ಸೊ JDS gate ಆಗಿಲ್ಲ ಆರ್ ಮಂಜುನಾಥ್ ಬಿಟ್ಟು ಹೋಗಿರೋದ್ರಿಂದ?
ಇಲ್ಲ ಸರ್, ಅದನ್ನು ಸರ್ ಮೂಲತಃ ಸರ್ ನೀವು ನಿಂತರೂ 65,000 ಓಟಿದ್ದೇವೆ ಸರ್ ನಮ್ಮ JDS vote. 2 lakh ಚಿಲ್ಲರೆ ಎಲ್ಲ. ಈಗ ಇಲ್ಲಿ ಏನಂದ್ರೆ ನಮ್ಮ ದಾಸರಳ್ಳಿ ಎಲ್ಲ ಹಾಸನ, ತುಮಕೂರು, ಈ ಕಡೆ ಪಾವಗಡ, ಈ ಕಡೆ ಎಲ್ಲ ಬಂದು ಇಲ್ಲಿ ಜನ ಏನು ಮಾಡ್ತಾರೆ, ಎಲ್ಲ ಮೂಲತಃ JDS ಇಲ್ಲಿ ವಾಸ ಮಾಡ್ತಾರೆ ಸರ್.
ಆರ್ ಮಂಜುನಾಥ್ ಅವರು ಕಾಂಗ್ರೆಸ್ಗೆ ಹೋಗಿದ್ದು ತಪ್ಪ ಸರಿನಾ?
ಸರ್ ಅದು ನಾನು ಏನೂ ಹೇಳಲ್ಲ ಸರ್, ಅದು ಅವ್ರಿಗೆ ಇಷ್ಟಪಟ್ಟಿದ್ದು. ಯಾಕೆಂದರೆ ನಮ್ಮಲ್ಲಿ ಅಲ್ಲ, ಅದು ತಪ್ಪು ಸರ್.
ನಿಮ್ಮ ಪ್ರಕಾರ ಅಭಿಪ್ರಾಯ ಅನ್ನೋದು ಇರ್ತದಲ್ಲ ಪ್ರತಿಯೊಬ್ಬರಿಗೂ.
ಯಾಕೆಂದರೆ ಈಗ ಅಲ್ಲಿ ಕಾರ್ಪೊರೇಟರ್ ಗೆದ್ದಿರಲ್ಲ ಕಾಂಗ್ರೆಸ್ಸಲ್ಲಿ, ಹೌದಾ? ಎಲ್ಲ ಗೊತ್ತಿರೋ ವಿಷಯ. ಈಗ JDSಲ್ಲಿ ಗೆದ್ದಿರ್ತಾರೆ, MLA ಶಾಸಕರಾಗಿದ್ರಲ್ವ. ಬಟ್ ಇಲ್ಲಿ ಇರಬಿದ್ರೆ ಒಳ್ಳೆ ಗೌರವ ಇತ್ತು, ಒಳ್ಳೆ ಸಹ ಇದ್ದಿತ್ತು ಸರ್, ಸೂಪರ್ ಇತ್ತು ಅದು ಅನಿಸುತ್ತೆ.
ಹೋಗಿ ತಪ್ಪು ಮಾಡಿದ್ರೇನು?
ಬಟ್ ನಾವೇ ಇದು ಮಾಡಲ್ಲ ಸರ್, ಅವ್ರಿಗೆ ಇಷ್ಟ.
ಒಂದು ವೇಳೆ ಮಂಜುನಾಥ್ ಅವರು JDSನಲ್ಲೇ ಇದ್ದಿದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಿರ್ತಿತ್ತು?
ತುಂಬ ಹೆಮ್ಮೆ ಇದೆ ಸರ್. ಯಾಕೆಂದರೆ ನನಗೆ ಪ್ರತಿಯೊಂದು ಕಾರ್ಯಕ್ರಮ ಸ್ಪಂದಿಸಿದ್ದಾರೆ ಸರ್. ನನಗೆ ಮಧ್ಯರಾತ್ರಿ ಕಾಲ್ ಮಾಡಿದ್ರು ಫೋನ್ ಎತ್ತಿದ್ದಾರೆ. ಇಲ್ಲಿವರೆಗೆ ನನಗೆ ಏಕಾವತ್ತಿನ ಮಾತಾಡಿಲ್ಲ ಸರ್. ಪ್ರತಿಯೊಂದು ಇದರಲ್ಲೂ ಬಲರಾಮು ಅಂತಲೇ ಚೆನ್ನಾಗಿ ಮಾತಾಡ್ಸಿದ್ದಾರೆ ಸರ್. ಮೊನ್ನೆ ಬರ್ತಡೇಗೂ ವಿಶ್ ಮಾಡಿದೆ, ಪಾಪ ಬ್ಯುಸಿ ಬರ್ತಿತ್ತು, ಫೋನ್ ಬ್ಯುಸಿ ಬರ್ತಿತ್ತು, ಕಟ್ ಮಾಡಿ ಮಾತಾಡಿದ್ರು ಸರ್. ಆ ಥರ ಇದ್ದಾರೆ ಸರ್.
ಸೊ ಒಳ್ಳೆಯ ಬಾಂಧವ್ಯ ಇದೆ.
ಒಳ್ಳೆ ಬಾಂಧವ್ಯ ಒಳ್ಳೆ ಇದೆ ಸರ್. ಈಗ ಪಾಪ ವ್ಯಕ್ತಿ ಒಳ್ಳೆ ವ್ಯಕ್ತಿನೇ ಸರ್ ಅವರು. ಬಟ್ ಏನು ಮಾಡೋದು, ಅವರು ಇದು ಒಂದು ಮುಂಚೆ ಕಾಂಗ್ರೆಸ್ಸಿಂದ ಬಂದಿದ್ದು. ಬಟ್ ಯಾರಿಗೆ ಹೇಳಿಕೆ ಮಾತು ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಅದು ಕಾಂಗ್ರೆಸ್ಸಿಗೆ ಇದಾಗಿದೆ
ಮುನುಸ್ವಾಮಿ ಅವ್ರಿಗೂ ವಯಸ್ಸಾಯಿತು, ಅಂದಾನಪ್ಪ ಅವ್ರಿಗೂ ವಯಸ್ಸಾಯಿತು.
ಸರ್. ದೇವೇಗೌಡರಿಗೆ
Dasarahalli ಕ್ಷೇತ್ರಕ್ಕೆ ಯುವಕರ ಅವಶ್ಯಕತೆ ಇದೆ ಅನ್ನೋದು ಮಾತಿದೆ.
ಸರ್, ಈಗ ದೇವೇಗೌಡರು ವಯಸ್ಸಾಗಿದ್ದು ಅವರು ಪಕ್ಷ ಸಂಘಟನೆ ಮಾಡ್ತಿದ್ದಾರೆ. ಇವ್ರಿಗೆ ಯಾವ ವಯಸ್ಸು ಸರ್? ದೇವೇಗೌಡರು ವರ್ಷ ಏನು ವಯಸ್ಸಾಗಿದೆಯಾ? ಇನ್ನೂ 10-20 ವರ್ಷ ಇನ್ನೂ ಹಿಂದೆ ಇದೆ ಸರ್ ಇವರು. ವಯಸ್ಸಿಗೆ ಸಂಘಟನೆಗೂ ವಯಸ್ಸಿಗೂ ಸಂಬಂಧನೇ ಇಲ್ಲ ಸರ್ ಅದು. ಸುಮ್ಮನೆ ನಾವೇ ಹೇಳೋದಷ್ಟು ವಯಸ್ಸಾಯಿತು ಇದು ಅಂತವ, ಆ ಥರ ಎಲ್ಲ. ಈಗ ದಾಸಹಳ್ಳಿಯಲ್ಲಿ JDSಗೆ ಒಂದು ತೂಕವಾದ ವ್ಯಕ್ತಿ ಅಂದರೆ ಮುನ್ಸಮಣ್ಣನೇ ಸರ್. ಯಾಕೆಂದರೆ ಮುಂದೆ ಆಯಾ ಹೊತ್ತಲ್ಲ ಇದು ಹೊತ್ತಲ್ಲ ಎಲ್ಲರಿಗೂ ಸಮಾನವಾಗಿ ಸರಿ ಸಮಾನವಾಗಿ ಕರ್ಕೊಂಡು ಹೋಗ್ತಾರೆ. ಮತ್ತು ಕೆಲವು ನಮ್ಮಂಥ ಯುವಕರಿಗೆ ದುಡುಕಿದ್ರು ಬುದ್ಧಿ ಹೇಳ್ತಾರೆ, ನೋಡಿ ಹಂಗೆಲ್ಲ ಹೋಗ್ಬಾರ್ದಪ್ಪ, ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಹಿರಿಯರು ಅಂತ ಹೇಳ್ತಾರೆ. ಆ ಥರ ಇದೆ. ಈಗ ಬೇರೆಯವರಾಗಿದ್ದರೆ, ಈಗ ಮುನ್ಸಮಣ್ಣ ಆಗದಲ್ಲೇ ಕ್ಷೇತ್ರದ ಅಧ್ಯಕ್ಷ ಆಗಿದ್ದರೆ ಅವರು ಹೋಗ್ಬಿಡ್ತಿದ್ರು, ಕಾಂಗ್ರೆಸ್ಗೆ ಹೋಗ್ಬಿಡೋರು. ಮುನ್ಸಮಣ್ಣವ್ರು ಅವತ್ತಿದ್ದಾರೆ.
ಮುನೇಗೌಡರು JDSನಲ್ಲಿ ನಾಯಕತ್ವಕ್ಕಾಗಿ ಅವಕಾಶ ಕೇಳ್ತಾ ಇದ್ದಾರೆ ಅನ್ನೋ ಮಾತಿದೆ. ಯಾಕೆ ದಾಸರಹಳ್ಳಿಯಲ್ಲಿ ಅವಕಾಶ ಕೊಡ್ತಾ ಇಲ್ಲ?
ಅದೇ ಹೇಳಿದ್ನ ಸರ್, ಈಗ ದಾಸಹಳ್ಳಿಲಿ ಅಂದರೆ ಈಗ ಅಂದಣ್ಣಪ್ಪನವರು ಇದ್ದಾರೆ, ಹಿರಿಯವರು ಇದ್ದಾರೆ, ಮುನ್ಸಮ್ಮನವರು ಇದ್ದಾರೆ. ಈಗ ಹಿರಿಯವರು ತುಂಬ ಎಲ್ಲ ಹಳೆ ಲೀಡ್ರುಗಳು ಇದ್ದಾರೆ. ಈಗ ಶಿವಣ್ಣವರು ಇದ್ದಾರೆ. ಮತ್ತು ಈ ಕಡೆ ನಮ್ಮ ಭಾಗದಲ್ಲಿ Dasarahalli ಭಾಗದಲ್ಲಿ ತುಂಬ ಜನ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಇದಾಗ ತನಕ ಬಿಟ್ಟು ಸ್ವಲ್ಪ ದಿವಸ ಸಮಯ ಕಾಯ್ತಿದ್ದಾರೆ ಸರ್ ಅಷ್ಟೇ.
NDA ಆಧಾರದ ಮೇಲೆ ಟಿಕೆಟ್ ಕೇಳ್ತಾ ಇದ್ದಾರೆ. BJP ಅವರು ಅವಕಾಶ ಕೊಡ್ತಾರಾ ಅನ್ನೋ ನಂಬಿಕೆ ಇದೆಯಾ ತಮಗೆ?
ಸರ್ ನಂಬಿಕೆ ಇದೆ ಸರ್. ಈಗ ನಾನು ಯಾವುದೇ ರೀತಿ ಪಕ್ಷಭೇದ ಮಾಡಿಲ್ಲ, ಮತ್ತು ಯಾವುದೇ ರೀತಿ ದ್ವೇಷ ಇದು ಮಾಡಿಲ್ಲ, ಮತ್ತು ಯಾರೇ ರೀತಿ ಆಪೋಸಿಟ್ ಇಲ್ಲ ನನಗೆ ಸರ್. ನನಗೆಲ್ಲರೂ ಖುಷಿ ಪಡ್ತಾರೆ, ಎಲ್ಲರೂ ಇದು ಮಾಡ್ತಾರೆ. ಈಗ ಈಗಿನ ಶಾಸಕರು ಸಹ ತುಂಬ ಖುಷಿ ಪಡ್ತಾರೆ
ನೀವೆಲ್ಲರ ಜೊತೆ ಖುಷಿ ಪಡ್ತಾರೆ ಅಥವಾ ಎಲ್ಲರ ಜೊತೆ ಚೆನ್ನಾಗಿದ್ದೀರಿ ಅಂದರೆ ಜನರು ಒಂದು ಪಟ್ಟ ಕೊಡ್ತಾರೆ, ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಬಲರಾಮ್ ಅವರು.
ಸರ್. ಆ ಥರ ರಾಜಕೀಯ
ಎಲ್ಲರ ಜೊತೆ ಚೆನ್ನಾಗಿದ್ದೀವಿ ಅಂದರೆ ಎಲ್ಲರ ಜೊತೆ ಹೊಂದಾಣಿಕೆ ಆಗಿದ್ದಾರೆ.
ಇಲ್ಲ ಇಲ್ಲ ಸರ್. ಈಗ ಯುದ್ಧರಂಗದಲ್ಲಿ ಬಂದಾಗ ಅದು ಬೇರೆ, ಫ್ರೆಂಡ್ಶಿಪ್ is also ಬೇರೆ. ಈಗ ನಾವು ನೀವು ಒಂದು ಕಾಫಿ ಟೀ ಕುಡಿಯೋದ್ರಲ್ಲಿ, ಬೇರೆ ಪಕ್ಷದಲ್ಲಿ ನಾವು ಒಟ್ಟಿಗಿರೋದ್ರಲ್ಲಿ ಅದು ಒಂದು ವಿಶ್ವಾಸ. ಬಟ್ ರಾಜಕೀಯ ಬಂದಾಗ ನನ್ನ ರಾಜಕೀಯ, ನಾನು ಯಾವುದೇ ನಂದೀಗ ಏನು JDS ಪಕ್ಷದಲ್ಲೂ ನನ್ನ ಇಷ್ಟವಾಗಿ ಹೋರಾಡೋದು. ಇಲ್ಲಿವರೆಗೂ ಒಂದು ಯಾವುದೂ ರಿಮಾರ್ಕ್ ಇಲ್ಲ ಸರ್ ನನಗೆ.
ಯಾವ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ.
ಸಾತ ಸೀನಿಲ್ಲ ಸರ್.
ನಾನು ಫೈಟ್ ಟು ಫೈಟ್ ಅಂದರೆ ಇದ್ರಲ್ಲಿ ನಾನು ಗೆಲ್ಲಬೇಕು. ನಾನು ಯಾವ್ದು ರೀತಿ 1ನೇ ಕ್ಲಾಸಿಂದ BComವರೆಗೂ ನಾನು ಇಲ್ಲಿವರೆಗೂ ಒಂದು ಕ್ಯಾಪ್ಟನ್ನಾಗೆ ಬಂದಿರೋದು, ಮಾನಿಟ್ರಾಗೆ ಬಂದಿರೋದು. ಅದೇ ರೀತಿ ನಾನು ರಾಜಕೀಯದಲ್ಲೂ ಅದೇ ಥರ ಇರೋದು ಸರ್. ನಾನು ಯಾವತ್ತೂ ಟಾಪಾಗೇ ಇರಬೇಕು, ನನಗೆ ಸೋಲನ್ನು ಪದ ಇಲ್ಲ ಸರ್. ಎಲ್ಲಿದ್ರು ಗೆಲುವೇ ಸರ್. ನಾನು ಕಾಲಿಕ್ಕಿದ್ರೆ ಗೆಲುವೇ ಸರ್. ಇದು ಗೆಲುವೆ ಗೆಲುವೆ ಸರ್.
ಕಾಲಿಕ್ಕಿದ ಕಡೆ ಗೆಲುವೆ, ಆದರೂ ಮಂಜಾನ ಸೋತ್ರು.
ಸರ್, ಮಂಜಣ್ಣ ಸೋತು ಅಂದ್ರೆ ನಮ್ಮಿಂದ ಸೋತಿಲ್ಲ ಸರ್. ಅವ್ರ ಜೊತೆ ಅಕ್ಕಪಕ್ಕರಿದ್ರು, ಅವ್ರು ಹೇಳಿಕೆ ಮಾತು ಕೇಳಿ ಸೋತಿದ್ದು ಸರ್ ಅಷ್ಟೇ. ಬಟ್ ಅವತ್ತು ನಾವು ಒಂದು 3 ಡೇಸ್ ಬ್ಯಾಕ್ ಸರ್ ನಾವೆಲ್ಲ ಇದಾಗಿದ್ದರೆ ಸೋಲು ಅನ್ನೋ ಪದನೇ ಇರಲ್ಲ ಸರ್.
ಹಕ್ಕ ಬುಕ್ಕರು ಮಾತು ಕೇಳಿದ್ರು ಅಂದ್ರೆ ಯಾರು ಈ ಹಕ್ಕ ಬುಕ್ಕರು ಅಂತ?
ಸರ್, ಅಕ್ಕಪಕ್ಕ ನಿಮಗೆ ಗೊತ್ತಿರುತ್ತೆ ಸರ್, ನಾವು ಅದು ಅಕ್ಕ ಅಣ್ಣನಿಗೆ ಕೇಳಬೇಕು. ಅದು ಒಂದು ಸ್ವಲ್ಪ ಅಂದರೆ ನಮ್ಮದಲ್ಲಿ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆಯಿತು. ಈಗೆಲ್ಲ ಮನೆಗೆ ಹೋದ್ರು ಮನೆ ಮನೆ ಮಂಜಣ್ಣ ಮಾಡಿದಾಗ ಅಣ್ಣ ನೀವು ನಿಮಗೆ ಆಗ್ತೀವಿ, ನೀವೇ ಗೆಲ್ತೀರಿ. ನಾವು ಮನೆ ಮನೆ ಸರ್ವೆ ಮಾಡಿದಾಗ ಅಣ್ಣ ನೀವೇ ಗೆಲ್ತೀರಾ, ನೀವೇ ಗೆಲ್ತೀರಾ ಅಂತ ಎಲ್ಲ ಹೇಳಿದರು. ನಾವು ಅದನ್ನು ಒಂದು ಸ್ವಲ್ಪ ನಾವು ಇದಾಗಿ ತಗೋಬಿಟ್ಟು ಅಂತ.
ಸೊ ಗೆಲ್ತೀನಿ ಅನ್ನೋ ಮನೋಭಾವನೆ ನಿಮ್ಮ ಸೋಲಿಗೆ ಕಾರಣ ಆಯಿತು.
ಹಾಂ, ಸೋಲಿ ಕಾರಣದ ಓವರ್ ಕಾನ್ಫಿಡೆನ್ಸ್ ನಾವು ಅಂದರೆ ಕಾನ್ಫಿಡೆನ್ಸೇ ಗೆದ್ಬಿಟ್ಟು ಗೆದ್ದೇ ಬಿಟ್ಟು ಅನ್ನೋಂಗೆ ಆಗ್ಬಿಟ್ಟು ನಮಗೇನು ಜವಾಬ್ದಾರಿ ಕೂಡ ನಾವು ನಿಷ್ಠಾವಂತ ಮಾಡಿದ್ವಿ ಸರ್.
ಸೀರಿಯಸ್ ಆಗಿ
ಇವಾಗಲೂ NDA ಇದರಲ್ಲಿ ಎಲ್ಲ ಈಗ ಹೊಂದಾಣಿಕೆ ಜಾಯಿಂಟಲ್ಲಿ ಇದು ಮಾಡಿದ್ದು ಎಲ್ಲ 34 ಬೂತಲ್ಲೂ NDAದೇ ಲೀಡ್ ಬಂದಿರೋದು.
ಶೋಭಾ ಕರಂದ್ಲಾಜೆ ಎಲೆಕ್ಷನ್ ಸಮರ್ಥವಾಗಿ ಮಾಡಿದ್ದೀರಿ.
ಹೌದು ಹೌದು ಸರ್, ಎಲ್ಲ ಒಟ್ಟಿಗೆ ಮಾಡಿದ್ವಿ ಸರ್.
ಮಲ್ಲಸಂದ್ರ, Dasarahalli ಈ ಎರಡೇ ವಾರ್ಡ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಸರ್, ಮನ್ಸಂದ್ರೆ ನನಗೆ Dasarahalli ಅಂದರೆ ಎರಡು ಕಣ್ಣಿದ್ದಂಗೆ ಸರ್. ನನಗೆ ಎರಡು ಕಣ್ಣಲ್ಲೇ ಬೆಳಿಬೇಕು, ಎರಡು ಕಣ್ಣು ಮುಂದಲ್ಲೇ ಇರ್ಬೇಕಂತ ಇದ್ದೀನಿ ಸರ್. ಈಗ ನನಗೇನಾದರೂ ಅಷ್ಟೇ, ನಾನು ಏನೇ ಒಂದು ಫಂಕ್ಷನ್ ಪ್ರೋಗ್ರಾಮ್ ಮಾಡಿದ್ರೆ ಹಿಟ್ ಆಗ್ಬೇಕು ಸರ್. ಏನೋ ಒಂದು ಕಾರ್ಯಕ್ರಮದಲ್ಲಿ ಸಕ್ಸಸ್ ಆಗ್ಬೇಕು ಸರ್. ಅದು ನನಗೆ ತುಂಬ ಇಷ್ಟ. ನನಗೆ Dasarahalli ಮಲ್ಸಂದ್ರ ನನಗೆ ತುಂಬ ಇಷ್ಟ ಸರ್. ಅಂದರೆ ನನಗೆ ಬೇರೆ ವಾರ್ಡ್ಕಿಂತ ತುಂಬ ಅಲ್ಲಿ ಪ್ರೀತಿ ವಿಶ್ವಾಸ ಇದು ಮಾಡ್ತಾರೆ. ಎಲ್ಲ ಮಲ್ಸಂದ್ರು ತುಂಬ ಇದಾಗಿ ಕರೀತಾರೆ. ಎರಡು ವಾರ್ಡದಿಂದ ತುಂಬ ಬೆಳಿಬೇಕಂದ್ರೆ ಆಸೆ, ಮತ್ತು ಅಲ್ಲೇ ಸೇವೆ ಮಾಡ್ಕೊಂಡಿರ್ಬೇಕು, ಮತ್ತು ಅವ್ರ ಮಧ್ಯೆನೇ ಇರ್ಬೇಕಂತ ನನ್ನ ಆಸೆ ಸರ್.
ಒಂದಷ್ಟು ಜನ ಹೇಳ್ತಾರೆ ಬಲರಾಮ್ ಅವ್ರಿಗೆ ಏನ್ರಿ ಗೊತ್ತು ರಾಜಕಾರಣ, ಹೊಸ್ದಾಗಿ ಬಂದವ್ರೆ ಹೊಗಳ ಭಟ್ರನ್ನ ಹತ್ರ ಇಟ್ಕೊಳ್ತಾರೆ, ಜೈಕಾರ ಹಾಕೋರ್ನ ಮೆರೆಸ್ತಾರೆ.
ಸರ್, ನಾನು 3 ತಲೆಮಾರಿಂದ ಬಂದಿರೋದು ರಾಜಕಾರಣ. ನಾನು ಇವ್ರ ಹತ್ರ ಇಲ್ಲಿ ಕಲಿಬೇಕಾಗಿಲ್ಲ, ಯಾರು ಹೇಳಿದ್ರೆ ಅವ್ರ ಹತ್ರ ಕಲಿಬೇಕಾಗಿಲ್ಲ. ಆಲ್ರೆಡಿ ನಮ್ಮ ಅಪ್ಪ ನಮ್ಮ ತಾತನಲ್ಲಿ ಕಲ್ತಿದ್ದು. ತಾತ ಅವರು ದೇವೇಗೌಡರ ಕುಟುಂಬ, ದೇವೇಗೌಡರಿಂದಲೂ ಬಂದಿರೋದು. ದೇವೇಗೌಡರ ಅಕ್ಕರು ನಮ್ಮೂರಿಗೆ ಕೊಟ್ಟಿರೋದು. ದೂರದಿಂದ ಹೋದರೆ ಭಾವನೇಕವರೆಲ್ಲ ಸಂಬಂಧಿಕರೇ ಆಗ್ತಾರೆ. ನಾನು ಆ ಥರ ರಾಜಕಾರಣದಲ್ಲಿ ಇವರಿಂದ ಕಲಿಬೇಕಲ್ಲ. ಅಪ್ಪ ಅಮ್ಮ ಎಲ್ಲ ಆಶೀರ್ವಾದ, ನಿಮ್ಮಂಥರ ಆಶೀರ್ವಾದ, ಯುವಕರ ಆಶೀರ್ವಾದ, ಮನೆದೇವರ ಆಶೀರ್ವಾದ, ಎಲ್ಲ ಆಶೀರ್ವಾದ ನಾನು ರಾಜಕಾರಣ ಹೆಂಗೆ ಮಾಡಬೇಕು ಗೊತ್ತಿದೆ ಸರ್. ಜನಗಳಿಗೆ ಯಾವ ರೀತಿ ಸ್ಪಂದಿಸ್ಬೇಕು, ಅವ್ರಿಗೆ ಕಷ್ಟದಲ್ಲಿ ಯಾವ ರೀತಿ ಸಹಾಯ ಮಾಡಬೇಕು ಅದೆಲ್ಲ ನನಗೆ ತಿಳ್ಕೊಂಡಿದ್ದೀನಿ ಸರ್ ಮುಂದೆ.
ಜೈಕಾರ ಹಾಕೊಂಡವ್ರನ್ನ ಹತ್ರ ಇಟ್ಕೊಳ್ತಾರೆ
ಸರ್, ಆ ಥರ ಇಲ್ಲ ಸರ್, ಎಲ್ಲರಿಗೂ ಸ್ಪಂದಿಸಿದ್ದೀನಿ ಸರ್. ಜೈಕಾರ ಹಾಕೋದ್ರಿಗೂ ಅಂತೇನಿಲ್ಲ. ಎರಡು ನಾವು ಒಂದ್ಸಲ ಜೈಕಾರ ಹಾಕಿ ಪೆಟ್ಟು ತಿಂತೀವಲ್ಲ, ಆ ಥರ ಪೆಟ್ಟು ಏನೂ ಆಗಲ್ಲ ಸರ್. ನಾನು ಮನಸ್ಸಲ್ಲೇ ಥಿಂಕ್ ಮಾಡ್ತೀನಿ ಸರ್. ಈಗ ಜೈಕಾರ ಹಾಕ್ತಾರೆ ಯಾವ ಥರ ಇರ್ತಾರೆ, ಜೊತೆಲಿ ಆಗಿರ್ತಾರೆ, ಮತ್ತು ಒಂದು ಮನೆ ಮನೇಲಿ ಯಾವ ಥರ ಇರ್ಬೇಕು ಅದೆಲ್ಲ ನನಗೆ ಇದೆ ಸರ್.
ಒಂದಷ್ಟು ಹೆಸರುಗಳು ಹೇಳ್ತೀನಿ ಸರ್, ನಾಯಕರುಗಳ ಹೆಸರು. ಸೊ ಒಂದೇ ಪ್ರಶ್ನೆಯಲ್ಲಿ ಉತ್ತರ ಹೇಳಬೇಕು. ಅದಕ್ಕಿಂತ ಮುಂಚೆ Dasarahalli ಮತ್ತು ಮಲ್ಲಸಂದ್ರ ವಾರ್ಡ್ಗಳಿಗೆ ತಮ್ಮ ಕೊಡುಗೆ ಏನು, ಏನು ಯೋಗ್ಯತೆ ಇದೆ ಅಂತ ಬಲರಾಮ್ ಅವರು BBMP ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ.
ನಾನು ಆವಾಗಲೇ ಹೇಳಿದ್ದೇನೆ ಸರ್, Dasarahalli ಮಲ್ಲಸಂದ್ರ ಒಂದು ಮಧ್ಯಮ ವರ್ಗದ ಇದು. ಅದಕ್ಕೆ ನಾನೊಂದು ದುಡಿಬೇಕು, ಒಂದು ಜನಸೇವೆ ಮಾಡಬೇಕು ಅನ್ನೋದು ನಾನಿದ್ದೀವಿ ಸರ್.
ಬಲರಾಮ್ ಅವರ ಆದಾಯದ ಮೂಲ ಏನು?
ಸರ್, ನನ್ನ ಆದಾಯ ಮೂಲ ರೈತರದ್ದು ಇದೆ, ನಾನು ಎಲ್ಲದರಲ್ಲೂ ಆದಾಯ ಇದೆ ಸರ್. ಈಗ ಯಾವುದೇ ರೀತಿ ವ್ಯವಹಾರಗಳಾಗಿರ್ಬೋದು, ಎಲ್ಲದನ್ನು ವ್ಯವಹಾರಗಳಿದೆ ಸರ್.
ಇಷ್ಟೊಂದು ಖರ್ಚು ವೆಚ್ಚ ಮಾಡಿ ಎಲೆಕ್ಷನ್ ಮಾಡ್ತಾರೆ, ದುಡ್ಡು ಎಲ್ಲಿಂದ ಬರುತ್ತೆ ಬಲರಾಮ್ ಅವ್ರಿಗೆ?
ಸರ್ ಇದೆ, ಅದೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀನಿ ಸರ್, ಅದೆಲ್ಲ ರೆಡಿ ಮಾಡಿದ್ದೀನಿ ಸರ್. ಅದು ಮುಂಚೆನೇ ರೆಡಿ ಇದೆ ಸರ್. ಅದನ್ನು ನಾನೇನು ಇವಾಗ ರೆಡಿ ಮಾಡೋದು ಸರ್, ನಮ್ಮ ಅಪ್ಪ ತಾತದಲ್ಲೂ ಇದೆ ಸರ್, ನನಗಂತ ಯಾಕೆಲ್ಲ ಇದ್ದಿಲ್ಲ ಸರ್.
ಎಲ್ಲ ರೆಡಿ ಮಾಡಿ.
ನಾನು ಇಲ್ಲಿ ಏನೋ ಒಂದು ಅಲ್ಲಿಗೆ ನಾನು ಬಂದಿದ್ದೇ ಉದ್ದೇಶ ಏನು ಗೊತ್ತಾ ಸರ್, ಆಲೂರು ತಮ್ಮ ಸಕಲೇಶ್ಪುರದಲ್ಲಿ ಹಳಬರು ಹಳೆ ತಲೆ ಇರ್ತಾರೆ, ಅಲ್ಲಿ ಬೆಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಬಂದಿದ್ದು ಸರ್. ರಿಯಲಿ ಹೇಳ್ಬೇಕು ಅಂದ್ರೆ ಸರ್, Dasarahalli ಬಂದಿದ್ದು.
ಇಲ್ಲಾಂದ್ರೆ ಅಲ್ಲೇ ಚುನಾವಣೆ ಮಾಡ್ತಿದ್ದೀರಿ.
ಅಲ್ಲೇ ಚುನಾವಣೆ ಮಾಡ್ತಾರೆ, ಅಲ್ಲಿ ಒಂದು ಸೈಡ್ ಮ್ಯಾಚ್ ಸರ್. ಅಲ್ಲಿ ಯಾರೇ ಶಾಸಕರಾದ್ರೂ ನಮ್ಮನೆ ಬಂದ್ರೆ ಸರ್ ಇದಾಗೋದು. ಯಾಕಂದರೆ ಟೋಟಲು 250 ಹಳ್ಳಿಲಿವೆ ನನ್ನ ಸಂಬಂಧಿಕರೇ. ನನ್ನ ಸಂಬಂಧಿಕರಿಲ್ಲ ಅಂದರೆ ನಾನು ಯಾವುದೇ ರೀತಿ ಹ್ಯಾಬಿಟಲ್ಲಿ ದುಷ್ಟ ಹ್ಯಾಬಿಟ್ಗಳು ಯಾವುದೇ ರೀತಿ ಇಲ್ಲ, ಎಲ್ಲ ರಿಲೇಷನ್ ನನ್ನ ಇಷ್ಟಪಡ್ತಾರೆ ಸರ್. ಇವಾಗಲೂ ನಮ್ಮ Dasarahalli ಮನಸ್ಸಂದ್ರೆ ಅದೇ ಜನ ನನ್ನ ಇಷ್ಟಪಡ್ತಾರೆ ಸರ್. ಯಾವುದೇ ರೀತಿ ಬ್ಯಾಡ್ ಹುಡುಗ್ರ ಜೊತೆ ಅಲ್ಲಿ ಆ ಥರ ಇದಿಲ್ಲ, ಒಂದು ದುಷ್ಟ ಇದು ಆ ಥರ ಇಲ್ಲ ಸರ್ ನನ್ನ ಹತ್ರ. ಅದನ್ನು ನೋಡಿ ತುಂಬ ಇಷ್ಟಪಡ್ತಾರೆ ಸರ್. ಮತ್ತು ಅವರು ಸರಿಯಾದ ರೀತಿ ನಾನು ಅವ್ರಿಗೆ ಸಮಯ ಸಂದರ್ಭ ಕೈ ಬಾಯಿ ಸಿಗ್ತೀನಿ, ಮತ್ತು ಮಧ್ಯರಾತ್ರಿ ಸಹ ಅವರಿಗೆ ಇದು ಮಾಡ್ತೀನಿ, ಅದನ್ನು ಎಲ್ಲ ಇಷ್ಟಪಡ್ತಾರೆ ಸರ್. ನಿಜವಾಗ್ಲೂ Dasarahalli ಮನಸ್ಸಲ್ಲಿ ನಾ ಇಲ್ಲೇ ಹುಟ್ಟಿ ಬೆಳೆದ ಥರ ನನಗೆ ಆ ಥರ ಇದು ಕೊಟ್ಟಿದ್ದಾರೆ ಸರ್.
ಸೊ ಈ ಸತಿ ಗೆಲ್ತೀನಿ ಅನ್ನೋ ಭರವಸೆ ಇದೆ?
100ಕ್ಕೆ 100 ಸರ್ ಸತ್ಯ
ಅದಕ್ಕಿಂತ ಮುಂಚೆ ಅವಕಾಶ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ?
ಸರ್. ಸಿಕ್ಕೇ ಸಿಗುತ್ತೆ ಸರ್.
ಟಿಕೆಟ್ ವಿಷಯವಾಗಿ ಮುನಿರಾಜು ಅವ್ರ ಹತ್ರ ಏನಾದರೂ ಮಾತುಕತೆ ಮಾಡಿದ್ದೀರಾ?
ಸರ್ ಇಲ್ಲ, ಮಾತಾಡಿಲ್ಲ ಸರ್. ಅವ್ರಿಗೆ ಗೊತ್ತಿದೆ ಸರ್, ಬಟ್ ಮಾತಾಡಿಲ್ಲ ಸರ್.
ಹಾಂ, ಮುನಿರಾಜು ಅಭಿವೃದ್ಧಿ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ಮಾಡಿದ್ದಾರೆ ಸರ್, ಅವರು ಮಾಡ್ತಿದ್ದಾರೆ ಸರ್. ಏನೇನು ಪೆಂಡಿಂಗ್ ಇತ್ತು ರೋಡ್ದೆಲ್ಲ ಇದೆಲ್ಲ ಇನ್ಮೌಟ್ ಮಾಡಿದ್ದಾರೆ ಸರ್, ಅವರು ಮಾಡ್ತಿದ್ದಾರೆ ಸರ್.
ಮುನಿರಾಜು ಬಗ್ಗೆ ಒಳ್ಳೆ ಮಾತಾಡಿದ್ರೆ ಆರ್ ಮಂಜುನಾಥ್ ಬೇಜಾರು ಮಾಡ್ಕೊಬೋದೇನೋ?
ಇಲ್ಲ, ಆ ಥರ ಅಂತ ಇಲ್ಲ ಸರ್. ನಾನು ಒಟ್ಟಲ್ಲಿ ನನಗೆ ಆ ಥರ ಏನಿಲ್ಲ. ನಮಗೆ ಯಾರು ಒಂದು ಅಭಿವೃದ್ಧಿ ಮಾಡ್ತಿದ್ರೆ ಹೇಳೋಕ್ಕೇನು ಸರ್ ಒಟ್ಟಾರೆ.
ಕೆಲಸ ಮಾಡಿದ್ದಾರೆ.
ಈ ಮುಂಚೆ ಈಗ ಪೈಪ್ಲೈನೆಲ್ಲ ಅಲ್ಲಿ ಮಣ್ಣು ರೋಡ್ ಇತ್ತು, ಈಗ ಪಾರ್ಕ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೋ ಜನ ಪಾಪ ವಾಕ್ ಮಾಡೋಕ್ಕೆಲ್ಲ ಇದಾಗುತ್ತೆ.
ಮಂಜುನಾಥ್ ಅವ್ರು ಮಾಡಿಲ್ವೇ?
ಮೊನ್ನೆನೂ ಮಾಡಿದ್ದಾರೆ, ಎರಡು ಜನ ಮಾಡಿದ್ದಾರೆ ಸರ್.
ಓಕೆ ಸರ್, ಒಂದಷ್ಟು ನಾಯಕರುಗಳ ಹೆಸರು ಹೇಳ್ತೀನಿ, ಒಂದೇ ಪದದಲ್ಲಿ ಅವ್ರಿಗೆ ಉತ್ತರವನ್ನು ಹೇಳಬೇಕು. ದೇವೇಗೌಡರ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೇ ಪದದಲ್ಲಿ.
ನಮ್ಮ HD Deve Gowda sir good ದೇವರು ಸರ್.
ದೇವರು.
ಹೌದು sir.
HD Kumaraswamy
sir ಮನೆ ದೇವರು ಸರ್ ಅವರು.
ಮನೆ ದೇವರು, ಅವ್ರ ದೇವರು, ಇವ್ರ ಮನೆ ದೇವರು.
ಅದೇ ಅವ್ರು ದೊಡ್ಡ ದೇವರು, ಇವ್ರು ಮನೆ ದೇವರು. ಹೌದು
HD Revanna
sir. Sir ಅವರು ನಮಗೆ ಬಾಸ್ ಇದ್ದಂಗೆ ಸರ್.
ಬಾಸ್ ಇದ್ದಂಗೆ. R Manjunath,
sir ಅವರು ನಮಗೆ ಬಾಸೆ ಸರ್.
S Muniraju,
sir ಅವರು ನಮಗೆ ಒಂದು ಹಿರಿಯರು ಬಾಸ್ ಇದ್ದಂಗೆ Sir.
Dhananjay.
ಅವರು ಒಳ್ಳೆ good friendship sir.
Good friendship. ಚುನಾವಣೆಗಳಲ್ಲಿ ಭೇಟಿ ಗೀಟಿ ಮಾಡಿದ್ದೀರಿ?
ಸರ್ ಚುನಾವಣೆ ಮುಂದೆ ಅದೇ ನಾವು ಒಂದು ಯಾವುದೋ ಒಂದು ಫಂಕ್ಷನಿಗೆ ಹೋದ ಒಟ್ಟಿಗೆ ಇದು ಮಾಡಿದರು, ಮಾತುಕ ಅದು ಒಂದು ಸ್ಮೆಲ್ ಫ್ರೆಂಡ್ಶಿಪ್ ಸರ್ ಅವರು.
Andanappa boss.
Sir good sir, boss.
Muniswamy,
Sir ಅವರು ಹಿರಿಯರು ಸರ್, ಒಬ್ಬ ದಾರಿದೀಪ ಅಂದರೆ ಬುದ್ಧಿಯೆಲ್ಲ ಹೇಳ್ತಾರೆ ಸರ್, ಅವರು ಬಾಸ್, ಹಿರಿಯವರೇ ಗುರುಗಳು ಸರ್.
ಮುನೇಗೌಡ
ಅವರು ಗುಡ್ ಫ್ರೆಂಡ್ಸ್, ಗುಡ್ ಸ್ನೇಹಿತರು, ಅಣ್ಣ ತಮ್ಮ ಥರ ಇದ್ದೀವಿ ಸರ್, ಬ್ರದರ್ಸ್.
ಅಣ್ಣ ತಮ್ಮದ್ರ ರೀತಿ. ಓಕೆ ಸರ್, ಇಷ್ಟೊತ್ತು ತಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಂಚ್ಕೊಂಡಿದ್ದಕ್ಕೆ ನಮಗೆ ಸಮಯಾವಕಾಶ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಅಭಿನಂದನೆಗಳು.
ತುಂಬ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಯಾರೂ ಕೂಡ ಶತ್ರುಗಳಿಲ್ಲ, ಎಲ್ಲರೂ ಕೂಡ ಸ್ನೇಹಿತರಾಗಿದ್ದಾರೆ. ಅಜಾತ ಶತ್ರುವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಯಾವುದೇ ಸೇವೆಯನ್ನು ಮಾಡಲಿ ಅದರಲ್ಲಿ ರಾಜಕೀಯವನ್ನು ಬೆರೆಸಲ್ಲ. ಹಾಗಾಗಿ ಈ ಬಾರಿ BBMPಯಲ್ಲಿ ಅವಕಾಶ ಸಿಗುತ್ತೆ ಅನ್ನೋ ಒಂದು ಅನುಭವದ ಮಾತನ್ನು, ಅನಿಸಿಕೆಯನ್ನು ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ವ್ಯಕ್ತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ.